ಈ ಸಂದರ್ಭದಲ್ಲಿ ದುರ್ಗದಲ್ಲಿ ಈ ಜಾತಿಯ ವಿಷ ಬೀಜ ಏನು ಬಿತ್ತಿದ್ರು, ಹಿಂದೂ ಮುಸ್ಲಿಮರು ಜಾತಿಗಳಿಗೂ ಸಂಘರ್ಷ ತಂದೊಡ್ಡಿದ ಅವನು ಯಾರು ಅಂತಂತೇಳಿ ಮದಕರಿ ಪತ್ತೆ ಹಚ್ಚಿರಿ ಅವನ್ನ ಅಂತಂತಂತ ಹೇಳಿ ಇದು ಮಾಡಿಬಿಡ್ತಾನೆ, ಆಜ್ಞೆ ಮಾಡಿಬಿಡ್ತಾನೆ. ಅವನ್ನ ಇವತ್ತು ಜೀವಂತವಾಗಿ ನಾನು ಮುಂದೆ ಹಿಡಿದು ತಂದು ನಿಲ್ಲಿಸ್ಬೇಕು ನೀವು. ಅದು ಎಲ್ಲಿ ಹಿಡ್ಕೊಂಬರ್ತಾರೆ ಗೊತ್ತಿಲ್ಲ. ಇದನ್ನು ವಿಷ ಬೀಜನ ಇಷ್ಟು ವರ್ಷಗಳ ಕಾಲ, ಈ 30 ವರ್ಷಗಳ ಕಾಲ ಇಲ್ದದ್ದು ಈ ಯುದ್ಧದ ಸಮಯದಲ್ಲಿ ವಿಷ ಬೀಜವನ್ನು ಬಿತ್ತಿದ್ದು ಯಾರು ಅನ್ನುವ ಮಾತು ಮದಕರಿಗೆ ಆಜ್ಞೆ ಮಾಡಿಬಿಡ್ತಾನೆ. ಅವನ್ನ ಜೀವಂತವಾಗಿ ನಾನು ಮುಂದೆ ತಂದು ನಿಲ್ಲಿಸ್ರಿ, ಅವನ್ನ ಜೀವಂತ ಇರುವಾಗಲೇ ಚರ್ಮ ಸುಲಿದು ಕೋಟೆ ಬಾಗಿಲಿಗೆ ಕಟ್ಟಿಬಿಡ್ತೀನಿ ನಾನು ಅಂತಂತೇಳಿ ಅಂಥವ್ರು ವೇಷದಿಂದ, ರೋಷ ವೇಷದಿಂದ ಆಜ್ಞೆ ಮಾಡಿಬಿಡ್ತಾನೆ. ಯಾರೂ ಅಲ್ಲ, ಆಮೇಲೆ ಬೊಮ್ಮಣ್ಣ ನಾಯಕನ ಸಂಬಂಧಿಕ ತಮ್ಮ, ಹತ್ತಿರದ ಸಂಬಂಧಿ ತಮ್ಮ, ಅವನೇನು ಮಾಡಿಬಿಡ್ತಾನೆ, ಈ ವಿಷ ಬೀಜನ ಬಿತ್ತಿ ಬಿಡ್ತಾನೆ. ಆ ಬೊಮ್ಮಣ್ಣ ನಾಯಕನಿಗೂ ಮದಕರಿ ನಾಯಕನಿಗೂ ಸಂಬಂಧ ಏನು ಅಂತಂದರೆ, ಹೆಣ್ಣು ಕೊಟ್ಟಿರ್ತಾನೆ ಜರಿಮಲೆಯಿಂದ. I think ಇದು ಬಂಗಾರವ್ವ ನಾಗತಿ ಇರಬೇಕು ಅಂತ ಕಾಣುತ್ತೆ. ಬಂಗಾರವ್ವ ನಾಗತಿನ ಹೆಣ್ಣು ತಂದ್ಕೊಂಡಿರ್ತಾನೆ, ಅಲ್ಲಿಂದ ಸಂಬಂಧ ಬೆಳೆದಿರ್ತದೆ. ಅವನು ತಮ್ಮ ಇಲ್ಲಿ ಇವರು ಚಿತ್ರದುರ್ಗದ ನಡುವೆ ಅವ್ರ ಅಕ್ಕನ ಕೊಟ್ಟಿರ್ತಾರೆ, ಮತ್ತು ಬರೋದು ಹೋಗೋದು. ಆ ಚಿತ್ರದುರ್ಗದಲ್ಲಿ ಇರ್ತಾನೆ, ಅಲ್ಲೇ ಇರ್ತಾನೆ. ಅವನು ಏನು ಮಾಡಿಬಿಡ್ತಾನೆ, ಇವರೆಲ್ಲರ ಮಾತು ಕೇಳ್ಕೊಂಡು ಶ್ರೀಪತಿರಾಯ ಮತ್ತು ಆ ಮುಸ್ಲಿಂ ಹಕೀಮ್ ಖಾನು, ಆಮೇಲೆ ಇವರೆಲ್ಲ ಮಾತು ಕೇಳ್ಕೊಂಡು ಜಾತಿ ವಿಷ ಬೀಜ ಎಲ್ಲರ ಹತ್ರ ಹೇಳ್ಕೊಂಬಂದ್ಬಿಡ್ತಾನೆ. ಇಲ್ಲಿ ಎಲ್ಲ ಜನಗಳಿಗೆ ಸಂಘರ್ಷ ಆಗ್ಬಿಡ್ತದೆ. ದುರ್ಗದಲ್ಲಿ ಯುದ್ಧ ನಡೀತಾ ಇದೆ. ಮದಕರಿ ಪ್ರಧಾನಿಗಳು ಯೋಚನೆ ಮಾಡ್ತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಜನಗಳಲ್ಲಿ ಬೆಂಕಿ ಹಚ್ಚಿಬಿಡ್ತಾರೆ ಇವರು ಒಂದು ನಾಲ್ಕೈದು ಜನ ಸೇರ್ಕೊಂಡು. ಇದಕ್ಕೆ ಮುಖ್ಯ ರೂವಾರಿ ಯಾರು? ಇದು ಮಾಡಿ ಯುದ್ಧ ನಡೀತಾ ಇದೆ, ಆಗಲೇ 8-9 ತಿಂಗಳಾಗಿದೆ. ದುರ್ಗದಲ್ಲಿ ಎಲ್ಲ ನಿರ್ಗತಿರ ಆಗಿಬಿಡ್ತಾರೆ, ಎಲ್ಲ ಸಮಸ್ಯೆಗಳ ಕೂಪ ಆಗಿಬಿಡತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಇವರು ಇಂಥ ಒಂದು ವಿಷ ಬೀಜನ ಬಿತ್ತಿ ಬಿಡ್ತಾರೆ. ಆಮೇಲೆ ಎಲ್ಲ ಹಿಡ್ಕೊಂಬಂದು ಜರಿಮಲಿ ಇವನು ಯಾರು ಅಲ್ಲ, ಜರಿಮಲಿ ಬೊಮ್ಮಣ್ಣ ನಾಯಕನ ತಮ್ಮ ಬಂಗಾರ ಹೇಳಿ ಹಿಡ್ಕೊಂಬಂದು ನಿಲ್ಲಿಸ್ಬಿಡ್ತಾರೆ. ಹೊಡಿತಾರೆ ಹೊಡಿತಾರೆ ಹೊಡಿತಾರೆ, ಬಟ್ಟೆ ಬಿಚ್ಚಿಬಿಡ್ತಾರೆ. ಮುಳ್ಳಿನ ಚಾವಟಿ ಅಂತ ಇರ್ತಾವೆ ಅವರಲ್ಲಿ ಅವಾಗ. ಆ ಮುಳ್ಳಿನ ಚಾವಟೆಗೆ ಅವನ್ನೇನು ಹಂಗೆ ಹಂಗೆ ಬಡಿ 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 ರಕ್ತ ಸಿಕ್ತನಾಗ್ಬಿಡ್ತಾನೆ. ಅವನು ಹೆಂಗೆ ಹೊಡಿತಾರೆ ಅಂತಂದರೆ ಅವ್ನು ಬೇಡಿಕೆ ಅಂತಾನೆ, ದಯವಿಟ್ಟು ನನಗೆ ಬದುಕಕ್ಕೆ ಆಸೆ ಇಲ್ಲ, ಇನ್ನು ನಾನು ನೀವು ನನ್ನ ಹಂಗೆ ಬಿಟ್ಟರು ನಾನು ಸಾಯ್ತೇನೆ, ಇರೋದಿಲ್ಲ ನಾನು, ಸುಮ್ಮನೆ ಯಾಕೆ ನಾನು ಕೊಲ್ತೀರೋ, ಒಂದೇ ಸರಿಗೆ ಶಿರಚ್ಛೇದನ ಮಾಡಿಬಿಟ್ರಿ ನನಗೆ, ಈ ನೋವನ್ನು ಕೊಟ್ಟು ನೀವು ಸಾಯಿಸ್ಬೇಡ್ರಿ ನನಗೆ ಅಂತಂತ ಬೇಡಿಕೆ ಅಂತ ನಾವು. ಹಂಗಾದರೂ ಕಾಶಣ್ಣ ನಾಯಕ ಆ ದಳವಾಯಿ, ಆ ಚಾವಡಿಯ ದಳವಾಯಿ ಅವನ್ನ ಔಡ್ ಕಚ್ಚಿ ಹೊಡಿತಾನೆ. ಇನ್ನು ಕುತ್ತಿಗೆನ ತೆಗೆದು ಬಿಡ್ಬೇಕು, ಎಲ್ಲ ಕೊಲ್ಲರಿ ನನಗೆ, ನಾನು ಮಾಡಿದ್ದೆ ತಪ್ಪು ಯಾವ ಅಂತೇಳಿ. ಅವನು ಬಾಯಿ ಬಿಡೋದಿಲ್ಲ. ಅದೊಂದು ದೊಡ್ಡ ಸಮಸ್ಯೆ ಅವನಿಗೆ. ನಿನಗೆ ಇದನ್ನು ಬೆಂಕಿ ಹಚ್ಚಿದರೆ ಯಾರು ಅದನ್ನೇ ಹೇಳು, ಇಲ್ಲಾಂದ್ರೆ ಸಾಯಿ ಅನ್ನ, ಸಾಯಿಸ್ಬಿಡಿ ನನ್ನ, ನಾನು ಸಾಯಕ್ಕೆ ಸಿದ್ಧ ಇದ್ದೀನಿ, ನೀವು ಬಿಟ್ಟರು ನಾನು ಸಾಯ್ತೇನೆ, ನಾನು ಇರೋದಿಲ್ಲ. ಹೀಗಾಗಿಬಿಟ್ಟು ಒಂದೇ ಸರಿ ಶಿರಚ್ಛೇದನ ಮಾಡಿಬಿಟ್ರಿ ನನಗೆ, ಈ ಹಿಂಸೆ ಕೊಟ್ಟು ಸಾಯಿಸ್ಬೇಡ್ರಿ ಅಂತ ಹೇಳ್ತಾನೆ. ಅವಾಗ ಭಾರೀ ದುಃಖ ಆಗಿಬಿಡ್ತೈತೆ ಅವನಿಗೆ. ಹಿಂಸೆ ಮಾಡಿ ಜೀವ ತೆಗೆದು ಬಿಡ್ತಾರೆ. ಜೀವ ತೆಗೆದು ಅವನ್ನ ಶಿಕ್ಷೆ ಅದು. ಆ ವಿಷ ಬೀಜ ಬಿತ್ತಿದ್ದಕ್ಕೆ ಶಿಕ್ಷೆ ಅದು, ಮದಕರಿ ನಾಯಕನ ಶಿಕ್ಷೆ. ಊರೊಳಗೆ ನಡೀತಿರೋದು, ಕೋಟೆ ಒಳಗಡೆ. ಅಲ್ಲಿ ಏನು ಉಗ್ರರೂಪ ತಾಳ್ಬಿಡ್ದಾನೆ ಮದಗ ಇವನು ಹೈದರಾಲಿ. ಅವನದೇ ಪ್ಲಾನ್ ಬೇರೆ. ಆ ಕಲ್ಲಲ್ಲಾಡ್ಸೋಕ್ಕಾಗ್ತಿಲ್ಲ ಚಿತ್ರದುರ್ಗ, ಅದನ್ನು ನುಚ್ಚು ನೂರು ಮಾಡಿಬಿಡ್ಬೇಕು, ಅದು ನಮ್ಮ ಏಟಿಗೆ ಸಿಗ್ತಿಲ್ಲ ಅಂತ ಅವನು ಒಂದು ಕಡೆಗೆ, ಇಲ್ಲಿ ಆ ಕೋಟೆ ಉಳಿಸೋಕ್ಕೋಸ್ಕರ ಇವರು ಅಣ್ಣ ತಮ್ಮಗಳು ಹೋರಾಟ ಮಾಡ್ತಾರೆ. ಅಂಥದ್ರಲ್ಲಿ ಈ ಕಿಡಿಗೇಡಿಗಳು, ಈ ಕೆಲಸಕ್ಕೆ ಬಾರ್ದವರು, ಫಾಲೋಯರ್ಸು ಇವರು ಈ ಕಡೆ ಈ ಮದಕರಿ ಹತ್ರ ಬೆಣ್ಣೆ ಹೆಂಗೆ ಮಾತಾಡೋದು, ಈ ಕಡೆ ಒಳಗಿಂದ ಒಳಗೆ ವಿಷ ಬೀಜ ಬಿತ್ತೋದು, ಅವ್ರಿಗೆ ಕೊಟ್ಟ ಕಾಸಿಗೆ ಕೈ ಚಾಚೋದು, ಇಲ್ಲಿ ಏನಾನೋ ಒಂದು ಮಾಡೋದು. ಎಂಥ ವಿಪರ್ಯಾಸ ನೋಡ್ರಿ. ಎಲ್ಲ ಈಗ ನಡೀತಿರೋದೇ ಅದೇ ಎಲ್ಲ ಕಡೆಗೂ. ಹೀಗಾಗ್ಬಿಟ್ಟು ಇಲ್ಲಿ ಅರಮನೆ ಒಳಗೆ ಬಂಗಾರವನಾಗತಿ ಕುಳಿತಾಸನದಿಂದ ಎದ್ದು ನಿಂತು ಬೀಸುವ ತೂರಾಡುತ್ತಾ ಅವನಿಗೆ ಸಂಬಳಕ್ಕೆ ಬಂದಂಗೆ ಆಗ್ಬಿಡ್ತತೆ. ಈ ಥರ ಮಾಡಿದರೆ ನಿನ್ನ ತಮ್ಮನ್ನ ಹಾಗೆ ಹೀಗೆ ಅಂತ ಕೇಳಿ ತೂರಾಡುತ್ತೆ ನಿಲ್ಲಲಾಗದೆ ಆಸನದ ಎರಡು ಹಿಡಿಗಳನ್ನು ಹಿಡಿದುಕೊಂಡು ಆಮೇಲೆ ಕುಸಿದು ಬೀಳುವ ಸಂದರ್ಭ. ಆಮೇಲೆ ಆ ನಿಂಗವ್ವ ನಾಗತಿ ಬಂದು ಹಿಡ್ಕೊಂತಾಳೆ. ನೆಟ್ಟಗೆ ನಿಲ್ಲಿಸಿ ಅವ್ನು ನಿಂತ್ಕೊಳಕ್ಕಾಗಲ್ಲ, ನಡುಕ ಬಂದ್ಬಿಡ್ತತೆ. ಆಮೇಲೆ ಏನು ಮಾಡೋದು, ಬೇಜಾರ ಮಾಡ್ಕೊಂತಾಳೆ. ಆಮೇಲೆ ನಿಂಗವ್ವನಾಗತಿ ಅವಳಿಗೆ ಸಮಾಧಾನ ಮಾಡ್ತಾನೆ, ಕೊಂದಾಕ್ಬಿಡ್ತಾರೆ. ಅವನಿಗೆ ಶಿಕ್ಷೆ ಕೊಟ್ಟ ಕಾಶಣ್ಣ ನಾಯಕ ಬಿಡೋದಿಲ್ಲ ಅವನ್ನ. ಇಷ್ಟೆಲ್ಲ ನಡೆದ ಆದಮೇಲೆ ಕೊನೆಗೆ ಬೊಮ್ಮಣ್ಣ ನಾಯಕನ ಕರೆಸ್ರಿ, ಅವನು ಎಲ್ಲಿದಾನ ಲೋಫರ್ ಅಂತಂತೇಳಿ ಹೇಳ್ತಾನೆ. ಅವನು ಅಲ್ಲಿ ಅವನು ಪಕ್ಷದಲ್ಲಿ ಸೇರ್ಕೊಂಡಿರ್ತಾನೆ. ಅವನು ಕರೆಸ್ರಿ, ಅವನ ತಲೆನ ತೆಗಿಸ್ಬಿಡ್ರಿ ಅಂತಂತಂತ ಹೇಳ್ಬಿಡ್ತಾನೆ. ಅವನು ಏನಾದರೂ ಮಾಡಿ ಯಾವ ಪ್ಲಾನೇ ಬೇಕಾದ್ರೂ ಮಾಡಿ ಹಿಡ್ಕೊಂಬರ್ರಿ ಜರಮಲಿ ಬೊಮ್ಮಣ್ಣ ನಾಯಕನ. ಇದರಲ್ಲಿ ಬಿಡಾರ್ತ ಕೃಷ್ಣಪ್ಪ ನಾಯಕ, ಸೋಮಶೇಖರ್ ನಾಯಕ, ಜರಿಮಲಿ ಬೊಮ್ಮಣ್ಣ ನಾಯಕ ಅಂತ ಸೇರ್ಕೊಂಡಿರ್ತಾರೆ. ಅವರೆಲ್ಲ ಬೇಡ ನನಗೆ, ಅದು ಬೇಕಾಗಿಲ್ಲ ನನಗೆ, ಜರಿಮಲಿ ಬೊಮ್ಮಣ್ಣ ನಾಯಕನ ಹಿಡ್ಕೊಂಬರ್ರಿ, ಏನಾನ ಮಾಡಿ, ಏನೋ ಮನವೊಲಿಸಿ ಒಂದು ಸ್ವಲ್ಪ ಕೋಟೆ ತನಕ ಕರ್ಕೊಂಬರ್ರಿ, ಅಲ್ಲೇ ಶಿರಚ್ಛೇದನ ಮಾಡಿಬಿಡೋಣಂತೆ ಅವನ್ನ ಅಂತಂತೇಳಿ. ಆ ವಿಷಯ ಅಪ್ಪಿತಪ್ಪಿ ಜರಮಲಿ ಬೊಮ್ಮಣ್ಣ ನಾಯಕನಿಗೆ ಐದರಲ್ಲಿ ಶಿಬಿರದಲ್ಲಿ ಗೊತ್ತಾಗ್ಬಿಡುತ್ತೆ. ಓಹೋ ಹೋ ಹೋ, ನನಗೆ ಉಳಿಗಾಲ ಇಲ್ಲ, ಇಲ್ಲಿ ತಪ್ಸ್ಕೊಂಬೇಕು ಅಂತಂತೇಳಿ ಯಾವ ಬೆದರಿಕೆಗೂ ಬಗ್ಗಲ್ಲ ಅವನು, ಬಚ್ಚಿಟ್ಕೊಂಬಿಡ್ತಾನೆ ಅಲ್ಲಿ ಐದರಲ್ಲಿ ಬಿಡಾರ್ದಾಗ.
ತಮ್ಮನ್ನು ಕೊಲ್ತಾರೆ ಬಿಡ್ರಿ, ತಮ್ಮನ್ನು ಸಾಯಿಸ್ಬಿಡ್ತಾರೆ. ಹೀಗಾಗ್ಬಿಟ್ಟು ಜಾತಿ ಎಂಥ ವೈಷಮ್ಯ. ಇನ್ನು ಇದು ಜಾತಿದು ಏನೈತಲ್ಲ, ಬೆಂಕಿಗಿನ್ನ ಪವರ್ಫುಲ್. ಒಂದು ಸಾರಿ ಮನುಷ್ಯನಿಗೆ ಒಕ್ಬಿಡ್ತು ಅಂತ ಹೇಳಿದರೆ ಅದು ಅವನು ಎಲ್ಲ ವಿಶ್ವಾಸ, ಒಂದು ನಂಬಿಕೆ ಎಲ್ಲ ಕಳ್ಕೊಂಬಿಡ್ತಾರೆ. ಹೀಗಾಗಿ ಆವಾಗ ಮುಂದೆ ಯುದ್ಧ ಅವನ ರಣಗುಟ್ಟುವ ಬಿಸಿಲಿನಲ್ಲಿ ಕತ್ತೆಗಳನ್ನು ಹೂಡಿದ. ಕೆಂಪು ಕಣಲಿಗೆ ದಾಸವಾಳ ಮೊದಲಾದ ಕೆಂಪು ಹೂಮಾಲೆಗಳನ್ನು ಅಲಂಕಾರದಿಂದ ಭಯಂಕರವಾದ ಗಾಡಿಯ ಮೇಲೆ ನಿಲ್ಲಿಸಿದ. ಕೆಂಬಣ್ಣದ ಶೂಲಗಂಬದ ತುದಿಯ ಕೊಕ್ಕೆಗೆ ಸಿಕ್ಕಿ ನೆತ್ತರ ಕನಿಗಾರುತ್ತಾ ಕೂಗಾಡುವ ಜರಿಮಲೆಯ ಬೊಮ್ಮಣ್ಣ ನಾಯಕನ ರುಂಡವನ್ನು ತಂದು ಕೊತ್ವಾಲ ಚಾವಡಿಯ ಸೈನಿಕರು ಉತ್ಸವಾಂಬ ದೇವಾಲಯದ ಎದುರಿಗೆ ನಡು ರಸ್ತೆಯಲ್ಲಿ ನಿಲ್ಲಿಸಿ ಕಹಳೆಯೂದಿ ತಮಟೆಗಳನ್ನು ಬಾರಿಸಿ ದುರ್ಗಕ್ಕೆ ಸಾರಿ ಹೇಳಿದರು. <laughs> ಅಲ್ಲಿ ಏನು ಮಾಡ್ತಾರೆ, ಇವನು ಬಚ್ಚಿಟ್ಕೊಂಡಿರ್ತಾನಲ್ಲ, ಎಲ್ಲ ಕಾಸ ನಾಯಕರ ಬೇಡ ಪಡೆ ಬಿಡ್ತತೆ ಇವನ್ನ. ಈ ವಿಷ ಬೀಜ ಇವರ ಅಣ್ಣ ತಮ್ಮ ಬಿತ್ತಾರೆ ಅಂತ ಗೊತ್ತಾಗಿ ಬೇರು ಸಮೇತ ಇವ್ರನ್ನ ಕಿತ್ತಾಕ್ಬಿಡ್ಬೇಕು ಅಂತಂತೇಳಿ ಕಾಸ ಬೇಡ್ರ ಪಡೆ ರಾತ್ರೋರಾತ್ರಿ ಅವನಿರ ಒಂದು ಪಾಳ್ಯವನ್ನು ಪತ್ತೆ ಹಚ್ಚಿ ಬಿಡಾರದಿಂದ ಅವನು ಹೊತ್ಕೊಂಬಂದ್ಬಿಡ್ತಾರೆ. ಹೊತ್ಕೊಂಬಂದು ಮದಕರಿ ನಾಯಕಿಗೆ ಕೊಟ್ಬಿಡ್ತಾರೆ. ಯುದ್ಧ ನಡೀತಿರ್ತತೆ ನೋಡೋ, ಯುದ್ಧ ಪ್ರಾರಂಭವಾದಾಗಲೇ ಇಷ್ಟೆಲ್ಲ ಅನಾಹುತಗಳು ಕೋಟೆ ಒಳಗಡೆ ದುರ್ಗದ ಜನತೆ ಮುಂದೆ ನಡೀತಾ ಇರ್ತದೆ. ಎಂಥ ವಿಚಿತ್ರ. ಆಮೇಲೆ ಕಾಸ ಬೇಡ್ರ ಪಡೆಗೆ ಯಾವ ತಡೀತತೆ, ಅವನ್ನ ಪಾತಾಳದಾಗಿದ್ದರು ನೆಲರಾಗಿ ಹೊತ್ಕೊಂಬಂದ್ಬಿಡ್ತಾರೆ. ಹೊತ್ಕೊಂಬಂದು ಮದಕರಿ ಮುಂದೆ ನಿಲ್ಲಿಸ್ಕೊಂಬಿಡ್ತಾರೆ. ಹಾಂ, ಅವನ್ನ ಏನು ಹೊಡಿತಾರೆ, ಏನು ಹೊಡಿತಾರೆ ಜರಮಲೆ ಬೊಮ್ಮಣ್ಣ ನಾಯಕನ. ಹೈದರಾಲಿ ಬಿಡಾರಸ ಇದಕ್ಕೆ ಸೇರ್ಕೊಂಡಿದ್ದು, ಅವನ ಪಕ್ಷಕ್ಕೆ ಸೇರ್ಕೊಂಡಿದ್ದು ಒಂದು, ಇದೆಲ್ಲ ಒಂದು ಇದು ಮದಕರಿಗೆ ಬೆಂಕಿ ಹತ್ಕೊಂಡು ಹುರಿದು ಬಿಡ್ತತೆ. ಇವನ್ನ ಹೆಂಗೆ ಕೊಲ್ಬೇಕು ಅಂತಂತಂದರೆ ನಿಮ್ಗೆ ಇಷ್ಟ ಬಂದಂಥ ಕೊಂದಾಕ್ರಿ, ಇವನ್ ರುಂಡ ಮುಂಡಗಳನ್ನು ಎಲ್ಲ ಚೆಂಡರಿಸ್ಬಿಟ್ರಿ ಅಂತ ಕಾಶಣ್ಣ ನಾಯಕಿ ಆ ದಳವಾಯಿಗೆ ಹೇಳಿಬಿಡ್ತಾರೆ. ಆವಾಗ ಜರಮಲಿ ಬೊಮ್ಮಣ್ಣ ನಾಯಕನ ಹಿಡ್ಕೊಂಬಂದು ಅವನೇ ಮಾಡ್ಬಿಡ್ತಾನೆ ಕಾಶಣ್ಣ ನಾಯಕ ದಳವಾಯಿ ಆ ಒಂದು ಗಾಡಿ ಓಡಿಸ್ಬಿಟ್ಟು ಅದ್ರ ಮೇಲೆ ಕತ್ತೆ ಜೊತೆಗೆ ಕುಂಡ್ರಿಸಿ ಆ ಗಾಡಿಗೆ ಕತ್ತೆ ಕಟ್ಟಿ ಆ ಗಾಡಿ ಮೇಲೆ ಇವನು ಕಣಗಿ ಇಟ್ಟು ಅವನ್ನ ಕಂಬಕ್ಕೆ ಕಟ್ಟಿ ಹಾಕಿ ಅವನ್ನ ರಕ್ತ ಚರ್ಮನ ಕೊಯ್ದು ಬಿಡ್ತಾರೆ. ರಕ್ತ ಸೋರ್ತಾ ಇರ್ತದೆ. ಆಮೇಲೆ ಇವನ್ನ ಎಲ್ಲ ಪ್ರಜೆಗಳ ಎದುರಿಗೆ ನಂಬಿಕೆ ಹೋಗ್ಬೇಕು, ದುರ್ಗದ ಜನತೆಗೆ ನಂಬಿಕೆ ಹೋಗ್ಬೇಕು, ಇದನ್ನು ಮಾಡಿದಾರೆ ಯಾರು ಅಂತಂತೇಳಿ. ಇನ್ನೊಂದು ಸರಿ ಯಾವನಾದರೂ ಈ ವಿಷ ಬೀಜ ಬಿತ್ತಕ್ಕೆ ಮುಂದೆ ಬರಬಾರ್ದು, ನಡಿ ಬಿಡಬೇಕು, ಆ ಥರ ಇವನ್ನ ಕೊಲ್ರಿ ಅಂತ. ಆಗಿನ ರೂಲ್ಸ್ ಎಲ್ಲ, ರಾಜರ ಕಾಲದಲ್ಲಿ ರೂಲ್ಸ್ ಎಲ್ಲ ಹಂಗೆ ನಿರ್ದಯವಾಗಿ ಕೊಂದು ಹಾಕ್ಬಿಡ್ತಿದ್ರು. ಇವೆಲ್ಲ ಕಾನೂನು ಕಟ್ಟಳೆಗಳು ಏನು ಶಕ್ತಿ.
ಶಕ್ತಿ ಇದ್ದರೆ ಮಾತ್ರ ನಾವು ಭೂಮಿ ಮೇಲೆ ಬದುಕಬೇಕು, ಇಲ್ಲಾಂದರೆ ಅವನು ದುರ್ಬಲ, ಅವನ ಕೈಲಿ ಏನೂ ಆಗಲ್ಲ ಅಂತ ಅರ್ಥ ಅದು. ಒಂದು ನಿರ್ದಯವಾಗಿ ಕೊಂದಾಕ್ರಿ, ಜನಗಳಿದ್ರೆ ಕೊಂದಾಕ್ರಿ, ಮತ್ತೆ ನೀವು ನಾಯಕ ಇನ್ನು ಕೇಳಬೇಕೆ ರಾಜರ ಅಪ್ಪಣೆ ಸಿಕ್ಕಿದ ಮೇಲೆ ಆಮೇಲೆ ಅವನ್ನ ದ್ರೋಹ ದುರ್ಗಕ್ಕೆ ಯಾರೇ ದ್ರೋಹ ಬಗೆಯಲಿ ಇದೇ ಶಿಕ್ಷೆ ಆಗಬೇಕು, ಇಂದ್ರಿಗೆ ಇವನು ಕೊಂದಾಕ್ರಿ ಅಂತಂತ ಹೇಳ್ಬಿಡ್ತಾರೆ. ಆವಾಗ ಗಾಡಿ ಮೇಲೆ ನಿಲ್ಲಿಸಿದ ಕೆಂಬಣ್ಣದ ಶೂಲಗಂಬದಕ್ಕೆ ಕಟ್ಟಿ ಹಾಕ್ಬಿಡ್ತಾರೆ. ನೆತ್ರ ಅನಿಗಾರುತ್ತ ತೂಗಾಡುವ ಜರಿಮಲೆಯ ಬೊಮ್ಮಣ್ಣ ನಾಯಕನ ರುಂಡವನ್ನು ತಂದು ಕೊತ್ವಾಲ ಚಾವಡಿಯ ಸೈನಿಕರ ಉತ್ಸವಾಂಬ ದೇವಾಲಯದ ಎದುರಿನಲ್ಲಿ ಕೂಡು ರಸ್ತೆಯಲ್ಲಿ ನಿಲ್ಲಿಸಿ ಕಹಳೆ ಊದಿ ತಮಟೆಗಳನ್ನು ಬಾರಿಸಿ ಉರಿಮೆಗಳನ್ನು ಬಾರಿಸಿ ದುರ್ಗಕ್ಕೆ ಸಾರಿ ಹೇಳಿದರು. ತಲೆ ಕಡಿದು ಬಿಡ್ತಾರೆ, ಜನಗಳೆದುರಿಗೆ ತಲೆ ಕಡಿದು ಬಿಡ್ತಾರೆ. ಈ ಅಪ್ಪ ಅದನ್ನು ನೋಡುವ ಭಯಂಕರವಾದ ದೃಶ್ಯವನ್ನು ಯಾವನನ್ನ ಈ ದುರ್ಗದ ಸುದ್ದಿ ಎತ್ತಿದ್ರೆ ಸಾಕು ಅವನ್ನ ಈ ಥರನೇ ಕಡ್ದಾಕ್ರಿ ಅಂತೇಳಿ ಆ ಜನಗಳು ಅವನ ತಲೆನ ಒಂದು ಕಡೆಗೆ ತಂದು ಇಡ್ತಾರೆ ದೇವಸ್ಥಾನದ ಮುಂದೆ, ಅವನ ರುಂಡವನ್ನು ದೇಹವನ್ನು ಒಂದು ಕಡೆಗೆ ಇಡ್ತಾರೆ. ಯುದ್ಧ ಸ್ಟಾರ್ಟ್ ಆಗಿದೆ, ಅವರು ದುರ್ಗ ಕೋಟೆ ಉಳಿಸೋಣಕ್ಕೆ ಹೋರಾಟ ಮಾಡ್ತಾಯಿದ್ದಾರೆ. ಅಂಥದ್ರಲ್ಲಿ ಈ ವಿಷ ಬೀಜ ಬಿತ್ತಿದರೆ ಯಾರು ತಾನೇ ಸಹಿಸ್ತಾರೆ? ಅವ್ರದ್ದೇ ಅವರಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಅಂಥದ್ರಲ್ಲಿ ಈ ನನ್ನ ಮಕ್ಕಳು ಒಂದು ನಾಲ್ಕೈದು ಜನ ಈ ಥರ ಕೆಲಸ ಮಾಡ್ತಿರ್ತಾರೆ, ದುರ್ಗದ ಒಳಗಡೆನೇ ಈ ಥರ ಕೆಲಸ ಮಾಡ್ತಾಯಿರ್ತಾರೆ. ನಂತರವಾಗಿ ಕಹಳೆ ಊದಿ ದುರ್ಗಕ್ಕೆ ಎಲ್ಲರೇ ಪಬ್ಲಿಕ್ಸ್ ಮುಂದೆ ಇದು ಮಾಡಿಬಿಡ್ತಾರೆ. ದ್ರೋಹ ಬಗಿತಾರೆ, ಇದೇ ಶಿಕ್ಷೆ ಆಗೋದು ಅಂತಂಥೇಳಿ ನಡು ಹಗಲನ್ನು ಕಂಗಡಿಸುವ ಉಗ್ರ ವಾದ್ಯದವರನ್ನು ಅಷ್ಟೇ ಉಗ್ರವಾದ ವಾರ್ತೆಯನ್ನು ಕೇಳಿದ ಜನ ಊಟ ವಿಶ್ರಾಂತಿಯನ್ನು ಮರೆತು ಹಿಂಡು ಹಿಂಡಾಗಿ ಬಂದು ಅದನ್ನು ನೋಡತೊಡಗಿದರು. ಮಧ್ಯಾಹ್ನದ ಸೂರ್ಯನ ತಾಪವನ್ನು ಮೀರಿಸುವಂತಿತ್ತು ಆ ಸಮರ ಭೀಕರವಾದ ನೋಟ. ಕಿಕ್ಕಿರಿದು ನೋಡಿ ಬೈದರು, ಹೀಯಾಳಿಸಲು ಅಸಹ್ಯವಾಗಿ ಕಣ್ಣು ಮುಚ್ಚಿಕೊಂಡರು. ಶೂಲ ಸ್ತಂಭದಂತಿದ್ದ ಬಂಡಿಯ ಸುತ್ತ ಗರಡಿ ಮನೆಗಳನ್ನು ಪಡ್ಡೆ ಹುಡುಗರ ಗುಂಪು ತಂಡ ತಂಡವಾಗಿ ಕ್ರೋಧೋತ್ಸಾಹದಿಂದ ಕುಣಿಯುತ್ತಾ ಗೆಜ್ಜೆ ಕಟ್ಟಿದ ಕೋಲು ಒಯ್ಯುತ್ತಿತ್ತು. <laughs> ಜನವರಿ ಬೊಮ್ಮಣ್ಣ ನಾಯಕನ ಕತೆ ಮುಗೀತು. ಅವನು ಹಿಡ್ಕೊಂಬಂದು ಕಡದೇ ಬಿಡ್ತಾರೆ. ಎಂಥ ಒಂದು ಯುದ್ಧ ಆರಂಭವಾಗಿ ಒಂದು ಏನೋ ಒಂದು ಅಸಹ್ಯಕರವಾದ ವಾತಾವರಣ, ಹೊರಗಡೆ ಮುದ್ದು ಗುಂಡುಗಳ ವಾಸನೆ, ಸುತ್ತಲೂ ರಕ್ತದ ಒಂದು ಕಪ್ಪು ಚುಕ್ಕಿಗಳು, ಆಮೇಲೆ ದುರ್ಗಕ್ಕೆ ಒಂದು ಗ್ರಹಣ ಹಿಡ್ದಂಗೆ ಆಗ್ಬಿಡತ್ತೆ, ಜನಗಳು ಭಯಭೀತರಾಗಿಬಿಡ್ತಾರೆ. ಅದರಲ್ಲಿ ಮಧ್ಯಾಹ್ನದ ಸುಡು ಬಿಸಿಲಿನಲ್ಲಿ ಬೊಮ್ಮಣ್ಣ ನಾಯಕನ ತಲೆ ಕಡಿದು ರುಂಡ ಮುಂಡಗಳನ್ನು ಬೇರ್ಪಡಿಸಿ ಆ ಒಂದು ಬಿಸಿಲಿನಲ್ಲಿ ಸಾರ್ವಜನಿಕರ ಮುಂದೆ, ದೇವಸ್ಥಾನದ ಮುಂದೆ ಇಟ್ಟುಬಿಡ್ತಾರೆ. ಎಲ್ಲ ಯುವಕರು ರಣೋತ್ಸಾಹದಿಂದ ಕುಣಿತಾ ಇದ್ದಾರೆ. ಇವನಿಗೆ ಆಗ್ಬೇಕು, ತಕ್ಕ ಶಾಸ್ತಿ ಆಗ್ಬೇಕು, ಇವನು ಹೈದರಾಲಿ ಬಿಡಾರಕ್ಕೆ ಸೇರ್ಕೊಂಡು ನಮಗೆಲ್ಲ ಆಟ ಆಡಿಸ್ತಿದ್ದಾನೆ, ಇವನು ಕೊಚ್ಚಾಕ್ರಿ, ತುಂಡು ತುಂಡು ಮಾಡಾಕ್ರಿ ಅಂತಂತೇಳಿ ಯುವಕರು ಕುಣಿತಾ ಇದ್ದಾರೆ. ಅವ್ರ ಮುಂದೆ ಬೇನ್ ಸೊಪ್ಪು ಹಿಡ್ಕೊಂಡು ಕುಣಿತಾ ಇದ್ದಾರೆ ಆ ರುಂಡ ಮುಂಡಗಳ ಮುಂದೆ. ಎಂಥ ಭಯಂಕರ ಸನ್ನಿವೇಶ ಅಂತಂತ ಹೇಳಿದರೆ ಎಂಥರ ಹೃದಯವನ್ನು ನಡುಗಿಸುವಂಥ ಸನ್ನಿವೇಶ. ಯಾಕಂದರೆ ಯುದ್ಧದ ಭಯಂಕರವಾದ ಒಂದು ಆ ರಕ್ತದ ಬೆಲೆನೇ ಇಲ್ಲ, ಮನುಷ್ಯರ ಬೆಲೆನೇ ಇಲ್ಲ, ಅಂಥ ಒಂದು ಯುದ್ಧ ಪ್ರಾರಂಭವಾಗಿದೆ. ಯಾರಿಗೂ ಭಯ ಅನ್ನೋದೇ ಇಲ್ಲ ಅಂತಾರೆ. ಆವಾಗ ನಂತರ ಕುಳದಿಂದ ಹುಡುಗರು ರಣೋತ್ಸಾಹದ ಆ ಒಂದು ಕಹಳೆ ನಮ್ಮ ಚಿತ್ರದುರ್ಗದಲ್ಲಿ ಯುದ್ಧದ ಸಮಯದಲ್ಲಿ ಒಳಗಡೆ ನಡೆದಿರತಕ್ಕಂಥ ಸನ್ನಿವೇಶ ಇದು. ಆವಾಗ ಹಾಡುಗಳ ಮೂಲಕ, ಜಾನಪದ ಪದಗಳ ಮೂಲಕ ಹೆಣ್ಣುಮಕ್ಕಳು ಸಹ ಹೊರಗಡೆ ಬಂದು ಹಾಡು, ಜಾನಪದ ಗೀತೆಗಳನ್ನು ಹಾಡುತ್ತಾ ಆಯಾ ರುಂಡ ಮುಂಡಗಳನ್ನು ಇಟ್ಕೊಂಡು, ನನ್ನ ಮಕ್ಕಳು ಈ ಸುದ್ದಿ ಎತ್ತಬಾರ್ದು, ಇನ್ನೊಂದು ಸರಿ ಈ ಜಾತಿ ವಿಷ ಬೀಜನ ಬಿತ್ತಬಾರ್ದು ಅಂತಂತೇಳಿ ಎಲ್ಲ ಇದು ಮಾಡ್ತಾರೆ. ಬನ್ರಪ್ಪ ನೋಡ್ರಣ್ಣ ಜರಮಲಿ ನಾಯಕನ ರುಂಡನ ದುರ್ಗದ ರಣಚಂಡಿಯಾದ ಕಾಲ್ಚೆಂಡುವಿನಂತೆ 78 ಪಾಳೆಗಾರರ ಮಿಂಡಗೆ ಮದಕರಿ ಭೂಪಗೆ ಕೈಕೊಟ್ಟು ಬಂಡನ ಜರಮಲಿ ನಾಯಕನ ರುಂಡನ ನೋಡ್ಬರ್ರಿ ನನ್ನ ಮಗನ ಹೆಂಗೆ ನಮ್ಮ 77 ಪಾಳೆಗಾರರ ಮಿಂಡಂತ ಕರೆಸಿಕೊಂಡ ನಮ್ಮ ಮದಕರಿ ನಾಯಕನಿಗೆ ಮೋಸ ಮಾಡಿ ಅವನು ವಿರೋಧ ಸೈನ್ಯದೊಡನೆ ಸೇರಿಕೊಂಡು ಪಿತೂರಿ ನಡೆಸ್ತಿರ್ತಕ್ಕಂಥ ಈ ಜರಮಲಿ ಬೊಮ್ಮಣ್ಣ ನಾಯಕನ ಪರಿಸ್ಥಿತಿ ನೋಡ್ಬರ್ರಿ ಅಂತ ಹೆಣ್ಣುಮಕ್ಕಳು ಕೇಕೆ ಹೊಡಿತಿರ್ತಾರೆ. ಮೆತ್ತೆಯಾಗಿ ಬೆಚ್ಚಗಿದ್ದು ಹಾಸಿಗೆಯಾಗಿ ಸೇರಿಕೊಂಡು ರಕ್ತ ಹೀರೋ ತಗಣಿ ಹಂಗೆ ದುರ್ಗದಾಗೆ ಸೇರಿಕೊಂಡು ಬೀಗತನದ ಮೂವಡಿಸಿಕೊಂಡು ಮಗಳ ತಾಳಿ ಮುರಿಯೋಕೆ ಹೋದ ಈ ಷಂಡನ, ಈ ಜರಮಲಿ ನಾಯಕನ ರುಂಡನ. ಮಗಳು ಕೊಟ್ಟು ಇವನು ಇಂಥ ಮೋಸ ಮಾಡ್ತದ ನೋಡಿ. ಮಗಳ ಬಗ್ಗೆ ಯೋಚನೆ ಮಾಡಲಿಲ್ಲ ಇವನು. ಇವನು ನೋಡ್ಬೇಡ್ರಿ ಇವನಿಗೆ ಯಾವ ಗತಿ ಆಗೈತೆ ಅಂತಂತೇಳಿ ಅದನ್ನು ಹಾಡಿನ ಮೂಲಕ ಜನಗಳು ಹೇಳ್ತಾ ಇದ್ದಾರೆ. ಅರಮನೆಯಾಗಿ ಸೇರಿಕೊಂಡು ಹಾಲು ಬೆಲ್ಲ ತಿಂದುಕೊಂಡು ಇಕ್ಕಿದ ಕೈಗೆ ಇಕ್ಕಳವಾದ ಮರೆವ ಮೋಸ ತಿಳಿಯದಂಥ ಮದಕರಿ ನಾಯಕರಿಗೆ ಮೋಸ ಮಾಡಿದ ಈ ನನ್ನ ಮಗ ಮಾವನೆನಿಸಿಕೊಂಡು ಪುಂಡನ ಈ ಜರೆಮಲಿ ನಾಯಕನ ರುಂಡನ ನೋಡ್ಬರ್ರಿ. ಮಾವನೆನಿಸಿಕೊಂಡ್ರೂ ಸಹ ಇವನು ಮೋಸ ಮಾಡಿದಾನೆ ಇವನು. ಇವನಿಗೆ ಇದೇ ಶಿಕ್ಷೆನೇ ಕೊನೆ ಅಂತಂತೇಳಿ ಎಲ್ಲ ಜನಗಳು ಆಡ್ತಾರೆ, ಕುಣಿತಾರೆ, ಯುವಕರು. ಭಾರತದಾಗಿನ ಶಕುನಿರಾಯ ಇದ್ದಂಗೆ ಇವನು, ತಂತ್ರದಾಗಿನ ಕರಟಕರಾಯ ಇದ್ದಂಗೆ, ನಾಚಿ ತಲೆಯ ತಗ್ಗಿಸೋ ಹಂಗೆ ಹುಚ್ಚವಂಗವ್ವ ಏಕನಾಥಿ ಬೆಟ್ಟದ ಮೇಲಿನ ಸಂಪಿಗೆ ಸಿದ್ದೇಶ್ವರನ ಅಚ್ಚರಿಪಟ್ಟು ಬೆಚ್ಚೋ ಹಾಗೆ ಮಾಡಿದಂಥ ಜಗಬಂಡನ ಈ ಜರಮಲಿ ನಾಯಕನ ರುಂಡನ ನೋಡಬನ್ನಿ, ಎಲ್ಲರೂ ನೋಡ್ಬನ್ನಿ ಅಂತೇಳಿ ಹಾಡಿನ ಮೂಲಕ ಕುಣಿತಾ ಇರ್ತಾರೆ.
ರಾಗ ರಾಗವಾಗಿ ಹಾಡಿನ ಅಮಲೇರಿದ ಧ್ವನಿಯೂ ಸಹ ಸೇರಿ ರಭಸವಾಗಿ ಒಂದು ತಂಡ ದುಮು ದುಮು ಕುಟುತ್ತಿರ್ತಾರೆ, ಕುಣಿತಿರ್ತಾರೆ. ನಗಾರಿ ಮೇಲೆ ಕೈ ಹೊಡೆದು ಹಾರಿಸ ಗುಂಡು, ನಗೆ ನೆಗೆದು ಹೇಳುವ ಮದಕರಿ ನಾಯಕನೊಬ್ಬನೇ ಗಂಡು, ಹೆದರಲಿಲ್ಲವೂ ಬಂದರು ನಾಲ್ಕಾರು ಲಕ್ಷ ದಂಡು, ಎದೆ ತಟ್ಟಿ ನುಗ್ಗಿ ಸದೆ ಬಡಿದನೋ ಹರಿಜನರ ತುಂಡು, ಹರಿಹಾಯ್ದರೆದುರುಗಡೆ ಗೋಳಾಡ್ತಾರೆ ಬಂತು ನಮಗೆಂತ ತಾಪ, ಅರಿಯದೆ ಕೆಣಕಿ ಕರ್ಪೂರವಾದರೂ ತಾಳಿಗೆ ಕಟ್ಟಿ ದುರ್ಗೆಯ ಶಾಪ, ಮೂರು ಲೋಕದ ಕೊಂಡಾಡ್ತೈತೆ ಮದಕರಿಯ ಪ್ರತಾಪ, ಹತ್ತಿಸಿದಂಗೆ ನೂರಾರು ಆತ್ಮಗಳ ಕೈ ಮುಗಿಯುತ್ತವೆ ಉರಿದಂಗ ಸಾಲು ದೀಪ. ಸಾಹಿತ್ಯದ ಮೂಲಕ ಮದಕರಿಯನ್ನು ಹೊಗಳುತ್ತಾ, ಇವನು ಹೆಣ್ಣು ಕೊಟ್ಟು ಮಾವ, ಇವನಿಗೆ ಯಾವ ಪರಿಸ್ಥಿತಿ ಹೆಂಗಿರಬೇಕು, ತನ್ನ ಮಗಳ ಬಗ್ಗೆ ಯೋಚನೆ ಮಾಡಲಿಲ್ಲಲ್ಲ ಇವನು ಅಂತಂತಂತೇಳಿ ಅವನು ಬಿಡಾರ್ದ ಹಿಡ್ಕೊಂಬಂದು ತಲೆ ಕಡ್ದು ಜನ ಇಟ್ಬಿಡ್ತಾರೆ. ಬೆಟ್ಟದಾಗ ಬೆಳ್ಳಿಯ ನವಿಲು, ಬೈಲಿನಾಗ ಹೂವಿನ ಹೊಸಲು, ಉಕ್ಕಿ ಸೊಕ್ಕಿ ಮದಕರಿ ಹೆಸರು ಮೆರೆಸಿದಂಗೆ, ಕೋಲಿಗೆ ಗೆಜ್ಜೆ ಕಾಲಿಗೆ ಗೆಜ್ಜೆ, ಕತ್ತು ಕಂಕಣಕ್ಕೆ ಸರಗೆಜ್ಜೆ ಕಟ್ಟಿ ದುರ್ಗದೋರು ಹಾಡಿ ಕುಣಿತಾರೆ, ನಮ್ಮ ದೊರೆಗಿಲ್ಲ ಸರಿದೋರು, ಭೂಮಿ ಮತ್ತೆ ಹಡಿಯಲಿಲ್ಲ ಇಂಥ ದೊರೆ. ಹಾಡಿ ಹೊಗಳಿ ಈ ದೊರೆ ಮುಂದೆ ಹುಟ್ಟಲ್ಲ, ಹಿಂದೆ ಅಡೆಯರು ಯಾರೂ ಇಲ್ಲ, ಅಂಥ ದೊರೆ ನಮಗೆ ಸಿಕ್ಕಿದ್ದಾನೆ ಮದಕರಿ ನಾಯಕ ಅಂತಂಥೇಳಿ ಉತ್ಸವಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಗುಂಪುಗಳಾಗಿ ಗುಂಪುಗಳಾಗಿ ನರ್ತಿಸುತ್ತಾ ನೂರಾರು ಹೆಂಗಸರು ಕೈನಟಿಗೆ ಬರೆದು ಆ ಹೆಣಕ್ಕೆ ಔಡುಗಚ್ಚಿ ಕುಪಿತ ರುದ್ರ ಕನ್ನಿಕೆಯರಂತೆ ಹಾಡಿದರು. ಈ ಆಳ ಮೊರೆಗಷ್ಟು ಇಡೀ ಕಾವ ಜರಮಲೆಯ ಅರಮನೆಯಲ್ಲಿ ಎಂದೆಂದು ಉರಿಯದಿರಲಿ ದೀಪ ಅಂತ ಎಲ್ಲ ಶಾಪ ಹಾಕ್ಬಿಡ್ತಾರೆ. ಜರಿಮಲೆ ಅನ್ನೋದು ನಾಶವಾಗಿ ಹೋಗಿಬಿಡಲಿ, ಮಗಳು ಕೊಟ್ಟು ಭಾವನಿಗೆ ಅವನಿಗೆ ಮೋಸ ಮಾಡಿದ ನನ್ನ ಮಗ ಇವನು, ಮಕ್ಕಳು ಮರಿ ಸರ್ವನಾಶ ಆಗಿ ಹೋಗ್ಬಿಡ್ಲಿ ಅಂತೇಳಿ ನೂರಾರು ಜನ ಹೆಣ್ಣು ಮಕ್ಕಳು ಲಟಿಗೆ ಮುರಿತಾರೆ ಅವರಿಗೆ ಆ ಹೆಣಕ್ಕೆ ತೋರಿಸಿ. ಹೀಗೆ ಬಗೆ ಬಗೆಯ ಭಜನೆ ಕುಣಿತ ಬಿರುಗಾಳಿಗೆ ಸಿಕ್ಕ ತಲೆದೂಗುವಂತೆ ಶೂಲ ಸ್ತಂಭದ ಮೇಲೆ ಬೊಮ್ಮಣ್ಣ ನಾಯಕನ ತಲೆ ಗಾಳಿಯಲ್ಲಿ ಅತ್ತಿಂದ ಇತ್ತಿಂದ ತಲೆ ಕಟ್ಟಿರ್ತಾರೆ ಆ ಕಂಬಕ್ಕೆ. ಆ ನೆತ್ತಿಯ ಮೇಲೆ ಚೇರಿ ಹೊಡೆದಂತೆ ಹದ್ದು ಕಾಗೆಗಳು ದುರ್ಗದ ಜನರಿಗೆ ತಮ್ಮ ಧ್ವನಿ ಕೂಡಿಸಿದವು. ಹಗ್ಗು ಹದ್ದು ಕಾಗೆಗಳಿಗೆ ನರಿ ನಾಡಿಗೆ ಅವನ ದೇಹನ ಬಲಿ ಕೊಟ್ಟು ಇಟ್ಟುಬಿಡ್ತಾರೆ. ಇಂಥ ಒಂದು ಶಿಕ್ಷೆ ಕೊಟ್ಬಿಡ್ತಾರೆ ಅವನಿಗೆ. ಅಲ್ಲಿಗೆ ಜರಿಮಲೆ ಬೊಮ್ಮಣ್ಣ ನಾಯಕಂದು ಮುಗಿದೋತು. ಅವನು ಐದರಲ್ಲಿ ಬಿಡಾರ್ದಾಗೆ ಎಲ್ಲಿ ಕರೀರಿ ಜರಿಮಲೆ ಬೊಮ್ಮಣ್ಣ ನಾಯಕ, ಬೊಮ್ಮಣ್ಣ ನಾಯಕನ ಹೊತ್ಕೊಂಡು ಹೋಗಿರ್ತಾರೆ ಇವರು. ಬಿಡಾರ್ದಿಂದಲೇ ಹೊತ್ಕೊಂಡು ಹೋಗಿಬಿಡ್ತಾರೆ ಎಸ್ಕೇಪ್ ಮಾಡ್ಕೊಂಡು.
ಇಂಥ ಒಂದು ಯುದ್ಧದ ಘಟನೆ ಅಲ್ಲಿ ನಡೀತದೆ. ಹೀಗಾಗ್ಬಿಟ್ಟು ಇಲ್ಲಿವರೆಗೂ ಈ ಒಂದು ವಿಷಯವನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಅನೇಕ ಪೌರಾಣಿಕ ಐತಿಹಾಸಿಕ ಕಥೆಗಳನ್ನು ನಿಮ್ಮ ಮುಂದೆ ತಂದಿಡ್ತೇನೆ. ಇನ್ನೇನು ದುರ್ಗದ ಇತಿಹಾಸ ಸ್ವಲ್ಪದರಲ್ಲಿದೆ, ಇನ್ನು ಮುಗಿಸಿಬಿಡ್ತೇನೆ ಇದನ್ನು. ಇನ್ನು ಒಂದು 2-3 ದಿವಸದಲ್ಲಿ ಇದನ್ನು ಮುಗಿಸ್ತೀನಿ. ಇನ್ನು ಬೇರೆ ಬೇರೆ ಕಥೆಗಳು ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.